ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವಾಗ ಟೈಮ್ ಆಗಿದೆ ಆರು ಗಂಟೆ. ಇವಾಗ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವಾಗ ತಾನೇ ಅಂಗಡಿಗೆ ಹೋಗಿ ಎಲ್ಲ ಹಣ್ಣುಕಾಯಿ ಸಾಮಾನು, ಪೂಜೆ ಸಾಮಾನೆಲ್ಲ ತೊಗೊಬಂದೆ. ಯಾಕಂದರೆ ನಾಳೆ ದ್ಯಾಮಲಾಂಬ ದೇವಿ ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಅಭಿಷೇಕ ಕೂಡ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಮಾಡಿಸ್ಬೇಕು, ಅದಕ್ಕೋಸ್ಕರ ಎಲ್ಲ ತಂದು ಇಟ್ಟಿದ್ದೀನಿ. ಎಲ್ಲ ಜೋಡಿಸಿ ಎತ್ತಿಡಬೇಕು. ಏನೇನು ತಂದಿದ್ದೀನಿ ಪೂಜೆಗೆ ಅಂತ ತೋರಿಸ್ತೀನಿ. ಹಾಗೆ ದೇವಿಗೆ ಸೀರೆ ಕೂಡ ತೊಗೊಂಬಂದೆ, ಅದನ್ನು ಕೂಡ ತೋರಿಸ್ತೀನಿ. ಅಲ್ಲಿ ಇನ್ನೂ ಒಂದು ಹೆಣ್ಣು ದೇವರಿದೆ, ಅದಕ್ಕೂ ಒಂದು ಸಾರಿ ತೊಗೊಂಡಿದ್ದೀನಿ. ಹಾಗೆ ಏನೇನೆಲ್ಲ ತಂದಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ಜೋಡಿಸಿಟ್ಬಿಟ್ರೆ ಬೆಳಗ್ಗೆ ಬೇಗ ಹೋಗಬೇಕು, ನಾಲ್ಕು ಗಂಟೆಗೆ ಎಲ್ಲ ಐದು ಗಂಟೆಗೆ ಅಲ್ಲಿರಬೇಕು. ಅದಕ್ಕೋಸ್ಕರ ಎಲ್ಲ ಇವಾಗ ಜೋಡಿಸಿಟ್ಬಿಡೋಣ ಅಂತ ಎಲ್ಲ ತೊಗೊಬಂದಿದ್ದೀನಿ. ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ, ಆಮೇಲೆ ಎಲ್ಲ ಜೋಡಿಸಿಟ್ಕೊಂಡ್ಬಿಡ್ತೀನಿ. ನಾನು ಇದು ಅಮ್ಮನವರಿಗೆ ಉಡ್ಸೋದಕ್ಕೆ ಸ್ಯಾರಿ ತೊಗೊಂಬಂದಿದ್ದೀನಿ. ಯೆಲ್ಲೋ ಕಲರು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಸೀರೆ. ಫುಲ್ ಓಪನ್ ಮಾಡೋದಿಲ್ಲ. ಹಾಗೆ ಇದ್ರ ಜೊತೆಗೆ ಒಂದು ಬ್ಲೌಸ್ ಪೀಸ್ ಇಡೋಕ್ಕೆ ತಂದಿದ್ದೀನಿ. ಹಾಗೆ ಇನ್ನೊಂದು ದೇವರಿದೆ ಅಂತ ಹೇಳಿದ್ನಲ್ವ, ಅಲ್ಲಿ ಕೊಡೋದಕ್ಕೆ ಕೂಡ ಸೀರೆ ತಂದಿದ್ದೀನಿ, ಗ್ರೀನ್ ಕಲರು ಇದು ಕೂಡ ತಂದಿದ್ದೀನಿ. ಹಾಗೆ ಇದರಲ್ಲೂ ಕೂಡ ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸ್ ಹಾಕ್ಸ್ಕೊಂಡ್ಬಂದಿದ್ದೀನಿ. ಹಾಗೆ ಈ ಕವರಲ್ಲಿ ಟವಲ್ಲು ಮತ್ತು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಇದ್ದಾವೆ, ತರಕ್ಕೆ ಹೇಳಿದ್ದಾರೆ. ನಾನು ಅಭಿಷೇಕ ಮಾಡಿಸ್ತೀನಿ ಅನ್ನಲ್ವ, ಏನೇನು ಬೇಕು ಅಂತ ಲೀಸ್ಟ್ ಕೊಟ್ಟಿದ್ದಾರೆ, ಅವನ್ನೆಲ್ಲ ತೊಗೊಂಬಂದಿದ್ದೀನಿ. ಹಾಗೆ ಎರಡು ಬ್ಲೌಸ್ ಪೀಸು, ಹಾಗೆ ಎರಡು ಟವಲ್ ತೊಗೊಂಡು ಬರೋಕ್ಕೆ ಹೇಳಿದರು, ತೊಗೊಂಡಿದ್ದೀನಿ. ಇದು ಅಲ್ಲಿ ಇನ್ನೊಂದು ಹೆಣ್ಣು ದೇವರಿದೆ, ಅದನ್ನು ತೋರಿಸ್ತೀನಿ ಆ ದೇವರಿಗೆ. ಹಾಗೆ ಇದು ದ್ಯಾಮಲಾಂಬ ದೇವಿಗೆ ಈ ಸಾರಿ ತೊಗೊಂಬಂದಿದ್ದೀನಿ. ಇಷ್ಟ ಆಯಿತು. ಇವಾಗ ಇಲ್ಲಿ ಬಳೆ ತೊಗೊಂಬಂದಿದ್ದೀನಿ. ಇದು ಎರಡು ಡಜನ್ ಬಳೆ ತೊಗೊಂಬಂದಿದ್ದೀನಿ. ಒಂದು ಇದು ಒಂದು ಇನ್ನೆರಡು ದೇವರಿದೆ ಅನ್ನಲ್ವ, ಅದಕ್ಕೋಸ್ಕರ ಎರಡು ಡಜನ್ ಬಳೆ ತೊಗೊಂಬಂದಿದ್ದೀನಿ. ಹಾಗೆ ಐದು ಥರದ ಫ್ರೂಟ್ಸ್ ಥರ ಕೇಳಿದರು. ಆ್ಯಪಲ್ಲು, ಮರ್ಸೇಬು, ಹಾಗೆ ಕಿತ್ತಳೆಹಣ್ಣು, ಆರು, ಹಾಗೆ ದ್ರಾಕ್ಷಿ ತಂದಿದ್ದೀನಿ. ಹಾಗೆ ಬನಾನ ಬನಾನ ಒಂದು ಮೂರು ಚಿಪ್ಪೇನೋ ಇದೆ, ಇದರಲ್ಲಿ ಎರಡು ಚಿಪ್ಪಿದೆ, ತೊಗೊಂಬಂದಿದ್ದೀನಿ. ಹಾಗೆ ಅಕ್ಕಿ ಎರಡು ಕೆ ಜಿ ಅಕ್ಕಿ ಸಪ್ರೇಟ್, ಒಂದೊಂದು ಕೆ ಜಿ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಹಾಗೆ ಇವೆಲ್ಲ ಸಪ್ರೇಟಾಗಿ ಅಂಗಡಿಯಿಂದನೇ ತಂದಿದ್ದು, ದೇವಸ್ಥಾನಕ್ಕೆ ಒಯ್ಯೋಕ್ಕೆ ಅಂತಲೇ. ಇದು ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ, ಬೇಳೆ ತೊಗೊಂಡಿದ್ದೀನಿ, ಹಾಗೆ ಉತ್ತುತ್ತೆ ಹಣ್ಣು, ಹಾಗೆ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಮೇನ್ ಬೇಕಾಗಿರೋದು ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ. ಹಾಗೆ ಊದ್ಬತ್ತಿ, ಕರ್ಪೂರ, ಇಷ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ಕಡಲೆಬತ್ತಿ ಹಾರ ಕೂಡ ತೊಗೊಂಡಿದ್ದೀನಿ. ಇದನ್ನು ಎಲ್ಲ ಇಟ್ಟ ಇಟ್ಟಿದ್ದೀನಿ. ಇದು ಹೂವು, ಹೂವು ಅಲ್ಲಿ ಪೂಜೆಗೆ ಎಲ್ಲ ಅವರೇ ತರ್ತಾರೆ, ಅದಕ್ಕೆ ನಾವು ಎಕ್ಸ್ಟ್ರಾ ದುಡ್ಡು ಕೊಡಬೇಕು. ಹಾಗೆ ಅಭಿಷೇಕಕ್ಕೆ ಕೂಡ ಎಕ್ಸ್ಟ್ರಾ ದುಡ್ಡು ಕೊಡಬೇಕು. ನಾನಿಲ್ಲಿ ಪೂ ಅಲ್ಲಿ ಹೂವು ಅಲಂಕಾರಕ್ಕೆ ಎಷ್ಟಾಗುತ್ತೆ ಅಷ್ಟು ನಾವು ಕೊಡಬೇಕು, ಅದನ್ನು ಸಪ್ರೇಟ್ ದುಡ್ಡು ಕೊಡಬೇಕು. ಹಾಗೆ ಅಭಿಷೇಕಕ್ಕೆ ಕೂಡ ಸಪ್ರೇಟ್ ದುಡ್ಡು ಕೊಡಬೇಕು. ಹಾಗೆ ಇಲ್ಲಿ ತೆಂಗಿನಕಾಯಿ ಒಂದು ಒಂಬತ್ತು ತೆಂಗಿನಕಾಯಿ ಇದ್ದಾವೆ. ಇದರಲ್ಲೇ ಪೂಜೆಗೆ ಹಾಗೆ ಹಣ್ಣು ಕಾಯಿಗೂ ಎಲ್ಲ ಜೋಡಿಸ್ಕೋಬೇಕು. ಇಷ್ಟು ಐಟಮ್ಸ್ ತಂದಿದ್ದೀನಿ, ಮರ್ತ್ಬಿಟ್ಟಿದ್ದೀನಿ. ಅಡಿಕೆ ಎಲೆ ಹಾಗೆ ದಕ್ಷಿಣೆ, ಅಡಿಕೆ ಎಲೆ ತೊಗೊಂಡಿದ್ದೀನಿ. ಹಾಗೆ ದಕ್ಷಿಣೆ ಕೂಡ ಇಡಬೇಕು, ಅದನ್ನು ತೋರಿಸ್ತೀನಿ. ಆಮೇಲೆ ಇದರಲ್ಲೇ ಇಟ್ಬಿಡ್ತೀನಿ ದಕ್ಷಿಣೆ ಎಲ್ಲ. ಇಟ್ಬಿಟ್ಟು ಎಲ್ಲ ಇವಾಗ ಜೋಡಿಸಿಟ್ಕೊಂಡ್ಬಿಡ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ. ನೋಡಿ, ಇಷ್ಟು ಐಟಮ್ಸ್ ತಂದಿದ್ದೀನಿ. ಇನ್ನು ಏನಾದರೂ ಮರ್ತಿದ್ದೀನ ಅಂತ ಎಲ್ಲ ನೋಡಬೇಕು. ಒಂದು ಕೆ ಏನು ಮಾಡ್ತೀನಿ ಅಂದರೆ ಇವಾಗ ಸೀರೆ, ಮಡ್ಲಕ್ಕಿ ಅದನ್ನೆಲ್ಲ ಒಂದು ಸಪ್ರೇಟ್ ಬ್ಯಾಗಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಫ್ರೂಟ್ಸ್ ಎಲ್ಲ ಒಂದು ಬ್ಯಾಗಲ್ಲಿ ಹಾಕ್ಕೊಳ್ತೀನಿ. ಅಲ್ಲಿ ಹೋಗಿ ಪ್ಲೇಟಲ್ಲಿ ಎಲ್ಲ ಪ್ಲೇಟೆಲ್ಲ ಇರುತ್ತೆ ಅಲ್ಲೇ ದೇವಸ್ಥಾನದಲ್ಲೇ ಜೋಡಿಸ್ಕೊಟ್ರೆ ಆಯಿತು. ಹಣ್ಣು ಕಾಯೆಲ್ಲ ಏನು ಮಾಡ್ತೀನಿ ಅಂದರೆ ಅಲ್ಲಿ ನಾಲ್ಕು ದೇವರಿದ್ದಾವೆ, ನಾಲ್ಕು ದೇವ್ರಿಗೂ ಸಪ್ ಸಪ್ರೇಟಾಗಿ ಕವರಲ್ಲಿ ಹಾಕಿ ಊದ್ಬತ್ತಿ, ಕರ್ಪೂರ, ಹಣ್ಣು ಕಾಯೆಲ್ಲ ಇಟ್ಬಿಡ್ತೀನಿ. ಫ್ರೆಂಡ್ಸ್, ನಾನು ಇವಾಗ ಎಲ್ಲ ಎತ್ತಿಟ್ಕೊಳ್ತಿದ್ದೀನಿ, ಯಾಕಂದರೆ ಬೆಳಗ್ಗೆ ಐದೂವರೆಗೇ ಹೋಗಬೇಕು, ಐದೂವರೆಗೆ ಅಲ್ಲಿರಬೇಕು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಅಂದರೆ ಪೂಜೆ ಎಲ್ಲ ಮಾಡೋಗ್ಬೇಕಲ್ಲ, ಗಡಿ ಬಿಡಿಲಿ ಏನಾದರೂ ಮರ್ತ್ಬಿಡ್ತೀನಿ. ಇವಾಗ ಎಲ್ಲ ಲೀಸ್ಟ್ ನೋಡಿಬಿಟ್ಟು ಜೋಡಿಸಿಟ್ಕೊಂಡ್ಬಿಡ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇದು ಒಂದು ತಿಂಗಳು ಹಳೆ ವಿಡಿಯೋ ಅನಿಸುತ್ತೆ. ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಹಾಗೆ ಅಪ್ಲೋಡ್ ಮಾಡೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಅಷ್ಟರಲ್ಲಿ ಸಾನುಗೆಲ್ಲ ಹುಷಾರಿಲ್ಲದೆ ಇರೋಗಾಯ್ತಲ್ಲ, ಅದಕ್ಕೋಸ್ಕರ ನಾನು ವೀಡಿಯೋ ಏನು ಅಪ್ಲೋಡ್ ಮಾಡಿರಲಿಲ್ಲ. ಟೆಂಪಲ್ಗೆ ಹೋಗಿರೋ ಮೂರ್ನಾಲ್ಕು ವೀಡಿಯೋ ಎಲ್ಲ ಇದ್ದಾವೆ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅದೆಲ್ಲ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ನೋಡಿ. ಹಾಗೆ ಇಲ್ಲಿ ಒಣ ಕೊಬ್ಬರಿ ಕೆಟ್ಟೋಗ್ಬಿಟ್ಟಿತ್ತು, ಅಂಗಡಿಯಿಂದ ತರಿಸಿದ್ದೆ, ಅದನ್ನು ಹೇಳ್ತಾ ಇದ್ದೆ ಸಾನಿಗೆ ಬೇರೆ ತೊಗೊಂಬರ್ಬೇಕು ಅಂತ. ಹಾಗೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಅಭಿಷೇಕ ಮಾಡಿಸ್ಬೇಕಂದ್ರೆ ಒಂದು ವಾರ ಮುಂಚೆನೇ ಅವ್ರಿಗೆ ಕೇಳಬೇಕು, ಯಾಕಂದರೆ ಶ್ರಾವಣದಲ್ಲಿ ಮಾಡಿಸಿದ್ದು ನಾನು. ಆವಾಗ ತುಂಬ ಜನ ಮಾಡಿಸ್ತಿರ್ತಾರೆ, ಯಾವ ದಿನ ಖಾಲಿ ಇದೆ ಏನು ಅಂತ ಎಲ್ಲ ಕೇಳಿಕೊಂಡು ಫೋನ್ ಮಾಡಿ ಹಾಗೆ ಏನೇನು ತರಬೇಕು ಅಂತ ಅವ್ರ ಹತ್ರ ಎಲ್ಲ ಲೀಸ್ಟ್ನ ಕೇಳಿಕೊಂಡು ಬರ್ಕೊಂಡಿದ್ದೆ. ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಬ್ಯಾಗಿಗೆ ಜೋಡಿಸಿಟ್ಟಿದ್ದೀನಿ.
ನಾನು ಬಂದಿನಿ ನಾನು ಬಂದಿನಿ ಗೊತ್ತಾ?
ನಾವು ಗೊಂಬೆ ತಗೊಂಬಂದ್ವಿ.
ಹಾಯ್ ಫ್ರೆಂಡ್ಸ್ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಇದ್ದೀರಾ?
ಎಲ್ಲರೂ ಹೆಂಗಿದ್ದೀರಾ?
ನನ್ನ ಹತ್ರ ಗೊಂಬೆ ಇದೆ, ಕೊಡ್ ಕೊಡ್ತೀನಿ ಕೊಡ್ರಿ ಕೊಡ್ತೀನಿ.
ಕೆಳಗಿಡ್ಕ. ಎಲ್ಲೋಗಿದ್ದೆ ಎಷ್ಟು ದಿನ?
ಗೊಂಬೆ ನೋಡ್ಕೊಂಡು ಹೋಗಿದ್ದೆ, ಗೊಂಬೆ ಹಾಕೊಂಡು ಬಿಟ್ಟು ಬಂದಿದ್ದೆ ಅಲ್ಲಿ.
ಹೌದಾ ಫ್ರೆಂಡ್ಸ್, ನಾನಿವಾಗ ಇವಾಗ ಇಷ್ಟು ನಾವು ತೊಗೊಂಬರಕ್ಕೆ ಹೇಳಿದ್ದಾರೆ. ಇನ್ನು ಅಭಿಷೇಕ ಮಾಡ್ತಾರಲ್ಲ ಅದ್ರದ್ದು ಸಪ್ರೇಟ್ ದುಡ್ಡು, ಹಾಗೆ ಹೂವಿಂದ ಎಷ್ಟಾಗುತ್ತೆ ಅಷ್ಟು ಸಪ್ರೇಟ್ ದುಡ್ಡನ್ನು ನಾಳೆ ಹೋದಾಗ ಕೊಟ್ಟರೆ ಆಯಿತು. ಇವಾಗ ಇಷ್ಟನ್ನು ತುಂಬಿಟ್ಟಿದ್ದೀನಿ. ಮತ್ತು ನನ್ನ ವ್ಲಾಗ್ನ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ನಾನಿವತ್ತು ರಾತ್ರಿ ಎರಡೂವರೆಗೇ ಎದ್ದಿದ್ದೆ. ಎದ್ಬಿಟ್ಟು ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಸ್ನಾನನೂ ಮಾಡ್ಕೊಂಬಂದಿದ್ದೀನಿ. ಇವಾಗ ಪೂಜೆಗೆ ರೆಡಿ ಮಾಡಬೇಕು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡಬೇಕು. ಮತ್ತು ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ. ನಿದ್ದೆನೇ ಬರ್ತಿರ್ಲಿಲ್ಲ, ಎಲ್ಲ ಲೇಟಾಗಿಬಿಡುತ್ತೆ ಏನೋ ಅಂತ. ಯಾಕಂದರೆ ಐದುವರೆಗೆ ಅಲ್ಲಿರಬೇಕು ಅಂತೇಳಿದರು. ನಮ್ಮ ಹತ್ರ ಗಂಗೆ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ದೇವರಿಗೆ ಅಭಿಷೇಕ ಮಾಡ್ತಾರಂತೆ, ಅದಕ್ಕೋಸ್ಕರ ಬೇಗನೆ ಹೋಗಬೇಕು. ಇವಾಗ ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೋಬೇಕು.
ದೇವ್ರ ಮನೆ ಫುಲ್ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ನಾವು ಕೇಳಿಗೆ ಬೇವಿನ ಸೊಪ್ಪು ಇಡ್ತೀವಿ. ನಿನ್ನೆ ತರಿಸೋದನ್ನು ಮರ್ತುಬಿಟ್ಟಿದ್ದೆ. ಬೇವಿನ ಸೊಪ್ಪು ಇಲ್ಲಾಂದರೆ ಹೊಂಬಾಳೆ ಇಡ್ಬೋದು, ಎಲೆ ಕೂಡ ಇಡ್ಬೋದು. ಅದಕ್ಕೋಸ್ಕರ ಎಲೆ ಇಟ್ಟಿದ್ದೀನಿ. ಇವಾಗ ಹೋಗಿ ನಾನು ರೆಡಿಯಾಗಿ ಬಂದೆ. ಟೈಮ್ ಆಲ್ರೆಡಿ ಐದು ಕಾಲಾಗಿದೆ. ನಮ್ಮೂರಿಂದ ಏನು ತುಂಬ ದೂರ ಏನಿಲ್ಲ, ಹತ್ರನೇ ಆಗುತ್ತೆ. ಒಂದು ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಹೋಗ್ಬಿಡ್ಬೋದು. ನೋಡ್ಬೋದು ನೀವು. ಆಮೇಲೆ ಅವರೇ ಫೋನ್ ಮಾಡಿದರು, ನಾನು ಆಲ್ರೆಡಿ ಬಿಟ್ಟಿದ್ದೀನಿ ಅಂತ ಹೇಳಿದ್ನ. ಸರಿ ಅಕ್ಕ ನಿಧಾನಕ್ಕೆ ಬನ್ನಿ ಪರವಾಗಿಲ್ಲ ಅಂದರು. ನಾವು ಹೋಗೋಷ್ಟೊತ್ತಿಗೆ ಕರೆಕ್ಟ್ ಅಷ್ಟೊತ್ತಾಗುತ್ತೆ, ಐದು ಮುಕ್ಕಾಲು ಆಗ್ಬಿಡುತ್ತೆ ನಾವು ಹೋಗೋಷ್ಟೊತ್ತಿಗೆ. ಅವರು ಅಷ್ಟೊತ್ತಿಗೆ ಹೇಳಿದ್ರು. ಸ್ವಲ್ಪ ಅವರು ನಾವು ಲೇಟಾಗಿ ಬರ್ತೀವಂತ ಬೇಗನೆ ಹೇಳಿದ್ರಂತೆ. ನಾನು ಬೆಳಗ್ಗೆನೇ ಕಾಲ್ ಮಾಡೋಕ್ಕೆ ಹೇಳಿದ್ರು, ಮಾಡಿದೆ. ನೋಡಿ ಇನ್ನೂ ಎಷ್ಟು ಕತ್ತಲಿದೆ. ವೀಡಿಯೋ ಏನು ನಾವು ಕಾರಲ್ಲಿ ಕೂತ್ಕೊಂಡಿರೋದು ವೀಡಿಯೋ ಮಾಡಿದ್ರೆ ಏನು ಕಾಣ್ತಾನೆ ಇಲ್ಲ. ಮತ್ತೆ ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀನಿ. ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಎಲ್ಲ ಪೂಜೆ ಮಾಡಬೇಕಾದ್ರೆ ಎಲ್ಲ, ಯಾಕಂದರೆ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಗಂಗೆ ಪೂಜೆ ಎಲ್ಲ ಮಾಡಿಸಿದ್ರು. ಫುಲ್ಲು ರಶ್ ಆಗಿಬಿಡ್ತು ಫ್ರೆಂಡ್ಸ್. ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಬೆಳಗ್ಗೆ ಏನು ಗಂಗೆ ಪೂಜೆ ಮಾಡಿಸಿ ಅವರು ಅಭಿಷೇಕ ಎಲ್ಲ ಮಾಡಿದ್ರು. ಅದು ಎಲ್ಲ ಆದಮೇಲೆ ಇನ್ನೂ ಟೈಮ್ ಇತ್ತು, ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾರಲ್ಲ, ಅಷ್ಟರಲ್ಲಿ ದೇವಸ್ಥಾನ ಅಂತೂ ಫುಲ್ಲು ರಶ್ ಆಗಿಬಿಟ್ಟಿತ್ತು. ಇವಾಗ ಯಾರೂ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ರೆ ಫುಲ್ಲು ರಶ್ಶು.
ಬಂದ್ವಿ ಫ್ರೆಂಡ್ಸ್. ಇದೇ ನಮ್ಮ ಮನೆ ದೇವರು ದಾಮಲಂಬ ದೇವಿ ದೇವಸ್ಥಾನ. ಭೀಮ್ ಸಮುದ್ರದ ಹತ್ರ ಬರುತ್ತೆ, ಹಿರೇಗುಂಟ್ನವ್ರಂತ. ಆಲ್ರೆಡಿ ನಾನು ಒಂದೆರಡು ಮೂರು ಸಲ ವ್ಲಾಗಲ್ಲಿ ತೋರಿಸಿದ್ದೀನಿ ಅನಿಸುತ್ತೆ ಈ ದೇವಸ್ಥಾನನ. ಹೋದ ವರ್ಷ ಶ್ರಾವಣದಲ್ಲಿ ಹೋಗಿದ್ದು ಕೂಡ ತೋರಿಸಿದ್ದೆ. ಹಾಗೆ ಒಂದೆರಡು ಮೂರು ವ್ಲಾಗಲ್ಲಂತೂ ತೋರಿಸಿದ್ದೀನಿ. ಈ ಸಲ ಜಾತ್ರೆ ಇತ್ತಲ್ವ, ಆವಾಗ ಬರೋಕ್ಕಾಗಿರಲಿಲ್ಲ. ಇಲ್ಲಾಂದರೆ ಜಾತ್ರೆಗೂ ಬರ್ತಿದ್ವಿ. ಯಾವಾಗ ಬಂದಿದ್ದರೆ ಯಾವಾಗೂ ವೀಡಿಯೋ ಮಾಡ್ಕೊಳ್ತಿದ್ದೆ. ಆವಾಗ ಏನಕ್ಕೋ ಬರಲಿಲ್ಲ, ನೆನಪಿಲ್ಲ ನನಗೆ. ನೋಡಿ ಫುಲ್ಲು ಖಾಲಿ ಇದೆ ದೇವಸ್ಥಾನ. ನಾವು ಒಳಗಡೆ ಹೋಗಿ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಬಂದು ಒಂದು ರೌಂಡ್ ವೀಡಿಯೋ ಮಾಡ್ಕೊಂಬಿಡೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಿರೋರು ಯಾರಾದರೂ ನಿಮ್ಮ ಮನೆ ದೇವರು ದೇವಸ್ಥಾನ ಇದಾಗಿದ್ದರೆ, ಹಾಗೆ ಈ ದೇವಸ್ಥಾನಕ್ಕೆ ಯಾರ್ಯಾರು ಬಂದಿದ್ದೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫುಲ್ ಒಂದು ರೌಂಡ್ ದೇವಸ್ಥಾನ ತೋರಿಸ್ತೀನಿ. ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದಾರೆ ಆಲ್ರೆಡಿ. ಗಂಗೆ ಪೂಜೆ ಕೂಡ ಆಯಿತು, ಅಭಿಷೇಕದ ಸಂಕಲ್ಪ ಕೂಡ ಮಾಡಿಸಾಯಿತು. ಇವಾಗ ನಾವು ಹೊರಗಡೆ ಬಂದ್ವಿ. ಅವರೆಲ್ಲ ಜೋಡಿಸ್ತಾ ಇದ್ರು, ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು. ಅಮ್ಮನವರಿಗೆ ಅಲಂಕಾರ ಮಾಡೋದೇ ಸುಮಾರು ಒಂದು ಗಂಟೆ ಆಯಿತು. ಅಷ್ಟರಲ್ಲಿ ನಾನು ಪ್ರದಕ್ಷಿಣೆ ಹಾಕಿ ಬರೋಣ ಅಂತ ಹಾಕಕ್ಕೆ ಬಂದಿದ್ದೀನಿ. ಆಮೇಲಂತೂ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ನಾವು ಹೊರಗಡೆ ಬಂದೆ, ಅಷ್ಟರಲ್ಲಿ ತುಂಬ ಜನ. ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಪೂಜೆ ಆಯಿತು. ಇನ್ನು ಪೂಜೆಗಿಂತ ಮುಂಚೆನೇ ಎಂಟೂವರೆ ಎಂಟು ಗಂಟೆನೇ ಫುಲ್ಲು ರಶ್ ಆಗಿಬಿಟ್ಟಿತ್ತು ದೇವಸ್ಥಾನ. ಜಾಸ್ತಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಗಂಗೆ ಪೂಜೆ ಇಲ್ಲಿ ಬಾವಿ ಹತ್ರ ಮಾಡಿಸ್ಲಿಲ್ಲ, ಅಲ್ಲೇ ಒಳಗಡೆ ಕೊಡಪಾನದಲ್ಲಿ ನೀರು ತುಂಬಿಸಿ ಅದಕ್ಕೇ ಪೂಜೆ ಮಾಡಿಸಿ ಅದರಿಂದ ಅಮ್ಮನವರಿಗೆ ಅಭಿಷೇಕ ಮಾಡಿದ್ರು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು. ಇವಾಗ ನಾನು ಪ್ರದಕ್ಷಿಣೆ ಹಾಕಿ ಬಂದೆ. ಯಾಕಂದರೆ ಬೆಳಗ್ಗೆ ಬಂದ ತಕ್ಷಣವೇ ಒಳಗಡೆ ಹೋಗಿ ಪೂಜೆ ಸಾಮಾನೆಲ್ಲ ಕೊಟ್ಬಿಟ್ಟು ಎಲ್ಲ ಪ್ಲೇಟ್ಗೆಲ್ಲ ತುಂಬಿ ತುಂಬಿ ಕೊಟ್ಟೆ. ಹಾಗೆ ಪ್ರಸಾದ ಕೂಡ ಮಾಡಿ ಕೊಟ್ವಿ ಬಾಳೆಹಣ್ಣಿಂದು. ಅದನ್ನು ಏನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ನನಗೆ. ಇವಾಗ ಪೂಜೆ ಆಯಿತು ಫ್ರೆಂಡ್ಸ್.
ಅವ್ರು ತೀರ್ಥ ಕೊಡ್ತಿರ್ತಾರೆ. ಆಮೇಲೆ ತೀರ್ಥ ಕೊಡ್ತಾರೆ, ಆಗಲ್ಲ ತಕೊಳ್ರಿ.
ಫ್ರೆಂಡ್ಸ್ ಫುಲ್ಲು ರಶ್ ಆಗಿತ್ತು. ಆಲ್ರೆಡಿ ಪೂಜೆಕ್ಕಿಂತ ಮುಂಚೆನೇ ತುಂಬ ಜನ ಬಂದು ನಿಂತಿದ್ರು. ಅದಕ್ಕೋಸ್ಕರ ವಿಡಿಯೋ ದೇವರಿಂದಷ್ಟು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಫೋಟೋ ತಗೊಂಡಿದ್ದೆ, ಇದೇ ಫೋಟೋ ಹಾಕ್ತಿದ್ದೀನಿ ನೋಡಿ. ಹಾಗೆ ಇಲ್ಲಿ ಪ್ರಸಾದ ನಾನು ಸ್ವಲ್ಪ ಜನ ಕೊಟ್ಟೆ, ಆಮೇಲೆ ಸಾನು ಕೊಡ್ತೀನಿ ಅಂತ ಅಂದ್ಲು. ಸರಿ ಅಂತೇಳಿ ಸಾನು ಎಲ್ರಿಗೂ ಪ್ರಸಾದ ಕೊಡ್ತಿದ್ದಾಳೆ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೆ ಅಲ್ಲಿ ಇನ್ನು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡ್ವಿ.
ಒಳಗಡೆ ಅಂತೂ ಫುಲ್ ರಶ್ ಇತ್ತು. ನೋಡಿದೆ ಸ್ವಲ್ಪ ಹೊತ್ತು, ಆದ್ರೂ ಖಾಲಿ ಆಗಲಿಲ್ಲ. ಸರಿ ಅಂತ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಅದೇ ಹಾಕ್ತೀನಿ. ಇಲ್ಲಿ ಹೊರಗಡೆ ಇನ್ನೊಂದು ಹೆಣ್ಣು ದೇವ್ರ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಶ್ರಾವಣದಲ್ಲಿ ಊಟ ಇರುತ್ತೆ. ನಾವು ಲೇಟ್ ಆಗಿಬಿಡುತ್ತೆ ಅಂತ ಪೂಜೆ ಹತ್ತು ಗಂಟೆಗೇ ಮುಗೀತು. ಅದಕ್ಕೋಸ್ಕರ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಊಟ ಹನ್ನೆರಡು ಗಂಟೆ ಮೇಲೆ ಏನೋ ಅನಿಸುತ್ತೆ, ಲೇಟ್ ಆಗುತ್ತೆ. ಪೂಜೆ ಮಾಡಿ ಪೂಜೆ ಮುಗಿದ ತಕ್ಷಣವೇ ಹೊರಟ್ವಿ. ಬೆಳಗ್ಗೆನೇ ಕರೆಕ್ಟ್ ಟೈಮಿಗೆ ಬಂದ್ವಿ. ಪೂಜೆ ಕೂಡ ಚೆನ್ನಾಗಾಯಿತು. ಪೂಜೆ ಆದಮೇಲೆ ಇನ್ನೂ ಸುಮಾರು ಹೊತ್ತು ಅಲ್ಲೇ ಕೂತ್ಕೊಂಡಿದ್ವಿ ನಾವು. ಪೂಜೆ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆಲ್ಲ ಮುಗೀತು. ಒಂದು ಅರ್ಧ ಗಂಟೆ ಇದ್ಬಿಟ್ಟು ಹೊರಟ್ವಿ.
ಇಷ್ಟು ಮನೆಗೆ ಬಂದ್ವಿ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಈಗ ನಾವು ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಹೋಗ್ತೀನಿ, ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.